ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಅಕ್ಷತಾಬಿ. ಮುದ್ದೇಬಿಹಾಳ ಪಟ್ಟಣವೂ ಸೇರಿದಂತೆ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಹೋಳಿ ಹಬ್ಬದ ಅಂಗವಾಗಿ ಶಾಂತಿಯುತವಾಗಿ ಯುವಕರು, ಮಹಿಳೆಯರು, ಚಿಣ್ಣರು ಬಣ್ಣದಾಟದಲ್ಲಿ ತೊಡಗಿ ಹಬ್ಬದ ಆನಂದ ಸವಿದರು. ಪಟ್ಟಣದ ಹಲವು ವಾರ್ಡ್ಗಳಲ್ಲಿ ಬೆಳಗ್ಗೆಯಿಂದಲೇ ಮಕ್ಕಳು, ಯುವಕರು ಬಣ್ಣದಾಟದಲ್ಲಿ ನಿರತರಾಗಿದ್ದು ಕಂಡುಬಂದಿತು. ಗುರುವಾರ ರಾತ್ರಿ ಕಾಮದಹನವನ್ನು ಆಯಾ ಓಣಿಗಳಲ್ಲಿನ ಮುಖ್ಯ ದ್ವಾರಗಳಲ್ಲಿ ಮಾಡಲಾಯಿತು. ಸರ್ಕಾರಿ ಕಚೇರಿಗಳು ಎಂದಿನಂತೆ ಕಾರ್ಯನಿರ್ವಹಿಸುತ್ತಿದ್ದ ಕಾರಣ ತಾಲೂಕು ಪಂಚಾಯತ್, ತಹಶೀಲ್ದಾರ್ ಕಚೇರಿ ಮೊದಲಾದ ಇಲಾಖೆಗಳಲ್ಲಿ ಸೇವೆಗೆ ಆಗಮಿಸಿದ್ದ ನೌಕರರು ಬಣ್ಣದಾಟದಲ್ಲಿ ತೊಡಗಿ ಸಂಭ್ರಮಿಸಿದರು.
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.